ನಮಸ್ಕಾರ.
ನಮಸ್ಕಾರ.
ಇವತ್ತಿನ ಈ bike Rally ಬಗ್ಗೆ ಸ್ವಲ್ಪ ತಿಳಿಸಿ.
ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಆದಮೇಲೆ ನಲವತ್ತೆಂಟು ದಿವಸಗಳ ಕಾಲ ನಮ್ಮ ಗುರುಗಳು ಪೇಜಾವರ ಶ್ರೀಗಳು ಅಲ್ಲಿ ಇದ್ದು ವಿಶೇಷವಾಗಿ ಮಂಡಲ ಪೂಜೆಯನ್ನ ಮಾಡಿ, ಅಷ್ಟಾವಧಾನ ಸೇವೆಗಳನ್ನ ಮಾಡಿ, ಎಲ್ಲ ಸೇವೆಯನ್ನ ಶ್ರೀರಾಮಚಂದ್ರನಿಗೆ ಮಾಡಿ ಯಶಸ್ವಿಯಾಗಿ ದಿಗ್ವಿಜಯ ಯಾತ್ರೆಯನ್ನ ಮಾಡ್ಕೊಳ್ತಾ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಅವರನ್ನ ಸ್ವಾಗತ ಮಾಡಕ್ಕೆ ಈ ವಿಶೇಷವಾದಂತ bike rally ಮತ್ತೆ ಮೆರವಣಿಗೆ.
ಆ, ಇವತ್ತಿನ ಈ bike Rally ಎಲ್ಲಿ ಹೋಗುತ್ತೆ, ಆ, ಎಲ್ಲಿಂದ ಏನ್ ಕಾರ್ಯಕ್ರಮ?
bike rally ಇಲ್ಲಿಂದ ನೇರವಾಗಿ ಗಿರಿನಗರ, ಆವಲಹಳ್ಳಿ ಗಿರಿನಗರದ ಮೂಲಕ ಫಿಫ್ಟಿ ಫೀಟ್ ರೋಡ್, ಹನುಮನ್ ನಗರ, ಮೀನಾಕ್ಷಿ ಆಸ್ಪತ್ರೆ, P S hospital, P S college, ಅದಾದ್ಮೇಲೆ ಅಪ್ಪಾಜಿ ಕ್ಯಾಂಟೀನ್ ಹತ್ರ ಎಡಗಡೆ ತಿರ್ಕೊಂಡು ಮಾರುತಿ ಸರ್ಕಲ್, ಮಾರುತಿ ಸರ್ಕಲ್ ಇಂದ ಬಲಗಡೆ ತಿರ್ಕೊಂಡು ನೇರವಾಗಿ ಗಣೇಶ್ ಭವನ, ಗಣೇಶ್ ಭವನದಿಂದ ಎಕ್ಸ್ ಮೇಯರ್ ನಾರಾಯಣ ಸ್ವಾಮಿ ಅವರ ಮನೆ, ಅಲ್ಲಿಂದ ಆ, ರಾಮಕೃಷ್ಣಾಶ್ರಮ ಸರ್ಕಲ್, ರಾಮಕೃಷ್ಣಾಶ್ರಮ ಸರ್ಕಲ್ ಇಂದ ಗಣೇಶನ ದೇವಸ್ಥಾನ. ಈ ರೀತಿ ನಮ್ಮ bike rally ಹೋಗುತ್ತೆ. bike rally ಮುಗಿದ ಮೇಲೆ ವಿಶೇಷವಾಗಿ ಒಂದು ಶೋಭಾಯಾತ್ರೆ ಇರುತ್ತೆ. ಆ ಶೋಭಾಯಾತ್ರೆ ದೊಡ್ಡ ಗಣೇಶನ ದೇವಸ್ಥಾನದಿಂದ ನೇರವಾಗಿ ವಿದ್ಯಾಪೀಠದವರೆಗೂ ಇರುತ್ತೆ. ವಿದ್ಯಾಪೀಠದಲ್ಲಿ ವಿಶೇಷವಾದಂತಹ ಸಭಾ ಕಾರ್ಯಕ್ರಮ ಇರುತ್ತೆ. ಆ ಸಭಾ ಕಾರ್ಯಕ್ರಮದಲ್ಲಿ ಆ ವಿಶೇಷವಾಗಿ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು, ಮಾಜಿ ಮುಖ್ಯಮಂತ್ರಿಗಳಂತ ಎಚ್ ಡಿ ಕುಮಾರಸ್ವಾಮಿ ಅವರು, ಅರವಿಂದ ಲಿಂಬಾವಳಿ ಅವರು, ರವಿ ಸುಬ್ರಹ್ಮಣ್ಯ ಅವರು, ಇನ್ನು ಅನೇಕ ಜನರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ವಿಶೇಷವಾದಂತಹ ಸಭಾ ಕಾರ್ಯಕ್ರಮ ವಿದ್ಯಾಪೀಠದ ಆವರಣದಲ್ಲಿ ನಡೆಯುತ್ತೆ.
ನೀವು ಮಾಡುವ ಮುಖ್ಯ ಉದ್ದೇಶ ತಿಳಿಸ್ತೀರಾ?
ನಮ್ಮ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಆಗಿದೆ. ಬಾಲರಾಮನ ಪ್ರತಿಷ್ಠಾಪನೆಗೆ ಹನುಮನ ಜನ್ಮಭೂಮಿಯಾದ ಬೆಂಗಳೂರು, ಮೈಸೂರಿನಿಂದ, ಕರ್ನಾಟಕದಿಂದ ವಿಶೇಷವಾದಂತ ವಿಗ್ರಹ ಅಲ್ಲಿಗೆ ಹೋಗಿದೆ. ಹಾಗಾಗಿ ಈ ವಿಶೇಷವಾದಂತಹ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದ ಗುರುವರಿಯರಿಗೆ, ಪೇಜಾವರ ಶ್ರೀಗಳಿಗೆ ಅಲ್ಲಿ ಪೂಜೆ ಮಾಡುವಂತ ಅವಕಾಶ, ನಲವತ್ತೆಂಟು ದಿವಸಗಳ ಕೈಂಕರ್ಯದ ಅವಕಾಶ ಕೊಟ್ಟಿದ್ದಾರೆ. ಆ ದಿಗ್ವಿಜಯ ಯಾತ್ರೆಯ ಸ್ಮರಣಾರ್ಥಿಕೆಯಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ನಾವಿಲ್ಲಿ ಮಾಡ್ತಾ ಇದ್ದೀವಿ. Thank you.
ನಮಸ್ಕಾರ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥ ಸನ್ಯಾಸ ಯೋಗಾತ್ ಯತಯ ಶುದ್ಧ ಸತ್ವಾಃ ತೇ ಬ್ರಹ್ಮಲೋಕೆ ಪರಾರ್ತಕಾಲೇ ಪರಾಮೃತಾತ್ ಪರಿಮುಚ್ಯಂತಿ ಸರ್ವೇ. ದಹ್ರಂ ವಿಪಾಪಂ ಪರಮೇಶ್ಮಭೂತಂ ಯತ್ಪುಂಡರೀಕಂ ಪುರಮ ತತ್ರಾಪಿ ಯೋ ವೇದಾದೋಸ್ಮರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿ ತಸ್ಯ ಪರಸ್ಸ ಮಹೇಶ್ವರಃ. ಜಯ ಶ್ರೀರಾಮ್. ಬೇಡ, ಅಲ್ಲಿರ್ಲಿ, ಅವ್ರ ಒಳಗಡೆ ಇರಲಿ, ಸುಸ್ತಾಗಿರ್ತಾರೆ. Let him be inside.
Flag flag ದೂರ ಇಡು, ಫ್ಲಾಗ್ ದೂರ ಇಡು, ಫ್ಲಾಗ್ ದೂರ ಇಡು. ಜೈ ಶ್ರೀರಾಮ್. ಇಲ್ಲಿ ನೋಡಿ ಸ್ವಾಮಿ.
मेरा ये चैनल सब्सक्राइब करें और मेरे हर अपडेट आपको मिले इसके लिए बेल आइकन जरूर दबाइएगा।
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಎಲ್ಲಾದರೂ ಇರು, ಎತ್ತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.